ನಿಮ್ಮ ಮತ ಯಾರಿಗೆ? ಹೌದು, ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಈ ಸಂದರ್ಭದಲ್ಲಿ ನಿಮ್ಮ ಮತ ಯಾರ ಪರವಾಗಿದೆ? ದಕ್ಷಿಣ ಕನ್ನಡದಲ್ಲಿ ಮತದಾರನ ಮೂಡ್ ಹೇಗಿದೆ? ಇಲ್ಲಿನ ರಾಜಕೀಯ ಇತಿಹಾಸ ಹೇಗಿದೆ? ಇಲ್ಲಿರುವಂತಹ ಕೆಲವೊಂದು ಇಂಟ್ರೆಸ್ಟಿಂಗ್ ಮಾಹಿತಿ ಏನು? ಕರ್ನಾಟಕದ ಬೇರೆ ಕ್ಷೇತ್ರಗಳಿಗೆ ಹೋಲಿಸಿದ್ರೆ ಇಲ್ಲಿರುವಂತಹ ಇಂಟ್ರೆಸ್ಟಿಂಗ್ ವಿಚಾರಗಳೇನು? ಜೊತೆಗೆ ಈ ಕ್ಷೇತ್ರದ ಪರಿಚಯ ಕೂಡ ನಾನಿವತ್ತು ಮಾಡ್ಕೊಡ್ತೀನಿ. ಕರ್ನಾಟಕದಲ್ಲಿ ಸದ್ಯ BJP ಯ ಅತ್ಯಂತ ಭದ್ರ ಲೋಕಸಭಾ ಕ್ಷೇತ್ರ ಅಂತ ಅಂದ್ರೆ ಅದು Dakshina Kannada. Dakshina Kannada ಹಿಂದೆ ಮಂಗಳೂರು ಲೋಕಸಭಾ ಕ್ಷೇತ್ರ ಆಗಿತ್ತು. 2008ರಲ್ಲಿ ಕ್ಷೇತ್ರಗಳ ಪುನರ್ವಿಂಗಡಣೆ ವೇಳೆ ಈ ಕ್ಷೇತ್ರ ಅಸ್ತಿತ್ವಕ್ಕೆ ಬಂತು. ಸ್ನೇಹಿತರೆ, ಈ ಮೊದಲು ಹೇಳಿದ ಹಾಗೆ BJP ಯ ಅತ್ಯಂತ ಭದ್ರ ಲೋಕಸಭಾ ಕ್ಷೇತ್ರ. ಆದ್ರೆ 1957ರಿಂದ 1989ರವರೆಗೆ ಈ ಕ್ಷೇತ್ರ Congress ನ ತೆಕ್ಕೆಯಲ್ಲಿತ್ತು. ಅದರಲ್ಲೂ ಕೂಡ 1977ರಿಂದ 1989ರವರೆಗೆ ಇಲ್ಲಿ ಸತತವಾಗಿ 4 ಚುನಾವಣೆಗಳಲ್ಲಿ ಬಿ ಜನಾರ್ದನ ಪೂಜಾರಿಯವರು ಗೆದ್ದು ಬೀಗಿದ್ರು. ಹಾಗೆ ಈ ಕ್ಷೇತ್ರವನ್ನು ತಮ್ಮ ಕಪಿಮುಷ್ಟಿಯಲ್ಲಿ ಹಿಡಿದಿಟ್ಕೊಂಡಿದ್ರು. ಕೇಂದ್ರ ಸಚಿವರು ಆಗಿದ್ದಂತಹ ಇದೇ ಜನಾರ್ದನ ಪೂಜಾರಿಗೆ 1991ರಲ್ಲಿ ಒಂದು ದೊಡ್ಡ ಪೆಟ್ಟು ಬಿತ್ತು. ಆ ಲೋಕಸಭಾ ಚುನಾವಣೆಯಲ್ಲಿ ಸೋಲನ್ನ ಉಣಿಸಿದವರು ವಿ ಧನಂಜಯ್ ಕುಮಾರ್. ಈ ಮೂಲಕ ಇಲ್ಲಿ ಮೊದಲ ಬಾರಿಗೆ ಕಮಲದ ಬಾವುಟವನ್ನ ಹಾರಿಸಿದ್ರು. ಇನ್ನು ಇಲ್ಲಿ ಅಭ್ಯರ್ಥಿಗಳು ಬದಲಾದ್ರೂ ಕೂಡ BJP ಯ ನಾಗಾಲೋಟದಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲದೆ ಇರೋದು ಇಲ್ಲಿನ ವಿಶೇಷ. ಇನ್ನು ಈ ಬಾರಿ BJP ಯಿಂದ Brijesh Chauta ಹಾಗೆ Congress ನಿಂದ Padhmaraj ಲೋಕಸಮರ ಅಖಾಡಕ್ಕಿಳಿದಿದ್ದಾರೆ. ಈ ಹಿಂದೆ 2019, 2014 ಹಾಗೆ 2009 ಅಂದ್ರೆ 3 ಬಾರಿ ನಳಿನ್ ಕುಮಾರ್ ಕಟೀಲ್ ಗೆದ್ದಿದ್ರು. ಈ ಬಾರಿ ಅವರಿಗೆ ಟಿಕೆಟ್ ಸಿಕ್ಕಿಲ್ಲ. ಬದಲಾದಂತಹ ರಾಜಕೀಯ ಸನ್ನಿವೇಶ ಆಗಿರಬಹುದು, ಹಾಗೆ ವಿಧಾನಸಭಾ ಎಲೆಕ್ಷನ್ ನಲ್ಲಿ BJP ಗೆ ಸೋಲಾಗಿದ್ದು ಇವರಿಗೆ ಟಿಕೆಟ್ ಸಿಗದೆ ಇರೋದಕ್ಕೆ ಕಾರಣ ಅಂತಲೂ ಹೇಳಲಾಗುತ್ತೆ. ಇನ್ನು ಈ ಬಾರಿ BJP ಟಿಕೆಟ್ ಪಡೆದಿರುವಂತಹ ಕ್ಯಾಪ್ಟನ್ Brijesh Chauta ಭಾರತೀಯ ಸೇನೆಯ ನಿವೃತ್ತ ಅಧಿಕಾರಿ ಹಾಗೂ Dakshina Kannada ಜಿಲ್ಲೆಯ ಪ್ರಮುಖ BJP ಯುವ ನಾಯಕ. ಇನ್ನು ಇವರನ್ನ Bharatiya Janata Party BJP Karnataka ರಾಜ್ಯ ಘಟಕದ ಕಾರ್ಯದರ್ಶಿಯಾಗಿ ನೇಮಿಸಿತ್ತು. ಇವರಿಗೆ ದಕ್ಷಿಣ ಕನ್ನಡದಲ್ಲಿ ಉತ್ತಮ ಹೆಸರಿದೆ. ಯಾಕಂತ ಹೇಳಿದ್ರೆ ಇವರು ಬರೀ ರಾಜಕೀಯ ಅಲ್ಲದೆ ಇದನ್ನ ಮೀರಿ ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿಯೂ ಗುರುತಿಸಿಕೊಂಡಿದ್ದಾರೆ. ಇನ್ನು 2015ರಲ್ಲಿ ಕರಾವಳಿಯ ಜಾನಪದ ಕ್ರೀಡೆ ಕಂಬಳದ ನಿಷೇಧದ ವಿರುದ್ಧ ಪ್ರತಿಭಟನೆಯನ್ನ ಸಂಘಟಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದಂತಹ ಇವರು ಮಂಗಳೂರು ಕಂಬಳವನ್ನ ಸತತವಾಗಿ 6 ವರ್ಷಗಳಿಂದ ಆಯೋಜಿಸಿಕೊಂಡು ಬಂದಿದ್ದು, ಸ್ಥಳೀಯ ಸಂಪ್ರದಾಯಗಳಿಗೆ ಹೆಚ್ಚು ಒತ್ತು ನೀಡಿದ ಹೆಗ್ಗಳಿಕೆ ಇವ್ರದ್ದಾಗಿದೆ. ಇನ್ನು Congress ಅಲ್ಲಿ ಅಳೆದು ತೂಗಿ ಕೊನೆಗೂ Congress ಹೈಕಮಾಂಡ್ ಹಿರಿಯ ನಾಯಕ ಜನಾರ್ದನ ಪೂಜಾರಿ ಅವರ ಶಿಷ್ಯ ಅಂತಲೇ ಹೇಳಲಾಗ್ತಾ ಇರುವ ವಕೀಲರು ಆಗಿರುವಂತಹ ಆರ್ Padhmaraj ಅವರ ಮೇಲೆ ವಿಶ್ವಾಸವನ್ನ ಇಟ್ಟು ಟಿಕೆಟ್ ಕೊಟ್ಟಿದೆ. ಇವರು ಒಂದು ಸ್ಟ್ರಾಂಗ್ ಬ್ಯಾಕ್ ಗ್ರೌಂಡ್ ಹೊಂದಿದ್ದಾರೆ. ದಕ್ಷಿಣ ಕನ್ನಡದಲ್ಲಿ ಹಿಂದೂಗಳಲ್ಲಿಯೇ ಪ್ರಬಲವಾಗಿರುವಂತಹ ಬಿಲ್ಲವ ಸಮುದಾಯದ Padhmaraj ಅವರಿಗೆ ಟಿಕೆಟ್ ನೀಡೋದ್ರ ಮೂಲಕ BJP ಉಡುಪಿ ಕ್ಷೇತ್ರದಲ್ಲಿ, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಕೋಟಾ ಶ್ರೀನಿವಾಸ ಪೂಜಾರಿ ಅವರಿಗೆ ಟಿಕೆಟ್ ನೀಡಿದ್ದಕ್ಕೆ ಉತ್ತರವನ್ನ ಕೊಟ್ಟಿದ್ದಾರೆ. ಇನ್ನು Padhmaraj ಅವರು ಬಿಲ್ಲವ ಯುವ ಸಂಘಟನೆಯನ್ನ ಸಂಘಟಿಸೋದ್ರ ಮೂಲಕ ಅವರ ಸಮುದಾಯದಲ್ಲಿ ವಿಶ್ವಾಸವನ್ನ ಗಳಿಸಿಕೊಂಡಿದ್ದಲ್ಲದೆ ಗುರು ಬೆಳದಿಂಗಳು ಎಂಬ ಯೋಜನೆ ಮೂಲಕ ಹಲವು ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇನ್ನು ನ್ಯಾಯವಾದಿಯೂ ಆಗಿರುವಂತಹ ಅವರು ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನದ ಸಮಿತಿಯ ಕೋಶಾಧಿಕಾರಿ ಕೂಡ ಆಗಿದ್ದಾರೆ. ಒಟ್ಟಿನಲ್ಲಿ ದಕ್ಷಿಣ ಕನ್ನಡದಲ್ಲಿ ಒಬ್ರು ಎಕ್ಸ್ ಆರ್ಮಿ ಆಫೀಸರ್ ಮತ್ತೆ ಲಾಯರ್ ಕಣದಲ್ಲಿದ್ದಾರೆ. ಇಬ್ರು ಟಫ್ ಫೈಟ್ ಕೊಡೋದಂತೂ ಗ್ಯಾರಂಟಿ ಅಂತ ಅನಿಸ್ತಾ ಇದೆ. ಇನ್ನು ಇಲ್ಲಿರುವಂತಹ ಒಟ್ಟು ಮತದಾರರು ಎಷ್ಟು? ಇಲ್ಲಿ ಒಟ್ಟು 17,96,303 ಮತದಾರರಿದ್ದಾರೆ. ಇದರಲ್ಲಿ ಪುರುಷರು 8,76,957, ಮಹಿಳೆಯರು 9,19,379. ಪುರುಷರು ಹಾಗೂ ಮಹಿಳೆಯರನ್ನು ನೋಡಿದ್ರೆ ಮಹಿಳೆಯರ ಸಂಖ್ಯೆ ಜಾಸ್ತಿ ಇದೆ, 9,19,379 ಇದೆ. ಇನ್ನು ಇಲ್ಲಿರುವಂತಹ ವಿಧಾನಸಭಾ ಕ್ಷೇತ್ರಗಳು ಯಾವುದು, ಹಾಗೆ ಇದರಲ್ಲಿ BJP ಹಾಗೆ Congress ನ ಬಲಾಬಲ ಎಷ್ಟಿದೆ ಅನ್ನೋದನ್ನ ನೋಡೋಣ. ಬೆಳ್ತಂಗಡಿ, ಇಲ್ಲಿ ಹರೀಶ್ ಪೂಂಜಾ ಅವರು ಗೆದ್ದಿದ್ದು, ಇವರು BJP ಪಕ್ಷದವರು. ಏನು ಮೂಡುಬಿದ್ರೆಯಲ್ಲಿ ಕೂಡ BJP ಯ ಉಮಾನಾಥ್ ಕೋಟ್ಯಾನ್ ವಿನ್ ಆಗಿದ್ದಾರೆ. ಏನು ಮಂಗಳೂರು ನಗರ ಉತ್ತರ, ಇಲ್ಲಿ BJP ಯ ಭರತ್ ಶೆಟ್ಟಿ ವೈ ಅಧಿಕಾರದಲ್ಲಿದ್ದಾರೆ. ಏನು ಮಂಗಳೂರು ನಗರ ದಕ್ಷಿಣ, ಡಿ ವೇದವ್ಯಾಸ್ ಕಾಮತ್, ಇವರು ಕೂಡ BJP ಯವರು. ಏನು Mangaluru UT Khader Congress. Bantwal U Rajesh Naik, ಇಲ್ಲಿ BJP ಗೆದ್ದಿದೆ. ಏನು ಪುತ್ತೂರು, ಇಲ್ಲಿ ಅಶೋಕ್ ಕುಮಾರ್ ರೈ ಗೆದ್ದಿದ್ದಾರೆ, ಇವರು Congress ನವರು. ಏನು ಸುಳ್ಯದಲ್ಲಿ ಭಾಗೀರಥಿ ಮುರುಳಯ್ಯ, ಇವರು BJPಯವರು. ನೋಡಿದ್ರೆ ಸುಮಾರು 6 ಕ್ಷೇತ್ರಗಳಲ್ಲಿ BJP ಆಧಿಪತ್ಯವನ್ನ ಸ್ಥಾಪಿಸಿದೆ. ಕೇವಲ 2 ಕ್ಷೇತ್ರಗಳಲ್ಲಿ ಮಾತ್ರ Congress ಗೆದ್ದಿದೆ. ಬಲಾಬಲ ಇಲ್ಲಿ BJPದೇ ಜಾಸ್ತಿ ಇದೆ. ಇನ್ನು ದಕ್ಷಿಣ ಕನ್ನಡದಲ್ಲಿ ಇರುವಂತಹ ಸಮಸ್ಯೆಗಳು ಏನು, ಜನರ ಎಕ್ಸ್ಪೆಕ್ಟೇಷನ್ ಏನಿದೆ ನೋಡೋಣ. Dakshina Kannada ಕೋಮು ಸೂಕ್ಷ್ಮ ಪ್ರದೇಶ. ಹೌದು ಸ್ನೇಹಿತರೆ, ನೀವು ಅಲ್ಲಿಯೇ ವಾಸಿಸೋರಾಗಿದ್ರೆ ಈಗ ಕಮ್ಮಿ ಆಗಿದೆ, ಮೊದ್ಲಿಗೆ ಹೋಲಿಸಿದ್ರೆ ಇವಾಗ ಕಮ್ಮಿ. ಈ ಹಿಂದೆ ಎಲ್ಲ ಕೆಲವೊಂದು ಸೂಕ್ಷ್ಮ ಪ್ರದೇಶಗಳಿದೆ, ಅಲ್ಲಿ ಕಾಟಿಪಳ್ಳ ಆಗಿರಬಹುದು, ಕೆಲವೊಂದು ಸೂಕ್ಷ್ಮ ಪ್ರದೇಶಗಳಿದೆ. ಇಲ್ಲಿ ಹಿಂದೂ ಹಾಗೆ ಮುಸ್ಲಿಮರ ನಡುವೆ, ಎರಡು ಅನ್ಯ ಕೋಮಿಯರ ನಡುವೆ ಒಂದು ಸಣ್ಣ ಕಾರಣಕ್ಕೆ ಏನಾದ್ರೂ ಜಗಳ ಆಗ್ತಾ ಇತ್ತು, ಕಲ್ಲು ಕಲ್ಲಲ್ಲಿ ಹೊಡೆದಾಡ್ಕೊಳ್ತಾ ಇದ್ರು ಅನ್ನುವಂತಹ ಒಂದು ಪರಿಸ್ಥಿತಿ ಅಲ್ಲಿತ್ತು. ನಾವು ಕೋಸ್ಟಲ್ಗೆ ಹತ್ತಿರವಿರುವ ಕಾರಣ ಇಲ್ಲಿ ಭಯೋತ್ಪಾದಕ ಚಟುವಟಿಕೆಗಳು ಜಾಸ್ತಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ 2022 ನವೆಂಬರ್ 19ರಂದು ನಡೆದಂತಹ ಮಂಗಳೂರು ಸ್ಫೋಟ ಪ್ರಕರಣ ಈ ಪ್ರದೇಶದಲ್ಲಿ ಭಯೋತ್ಪಾದನೆಯ ಜಾಲವನ್ನ ಬಹಿರಂಗಪಡಿಸಿತ್ತು. ಏನು ಲವ್ ಜಿಹಾದ್ ವಿವಾದಗಳು. ಸ್ನೇಹಿತರೆ, ನೀವು ಸೋಷಿಯಲ್ ಮೀಡಿಯಾದಲ್ಲಾಗಿರಬಹುದು, ಕೆಲವೊಂದು ಬೇರೆ ಬೇರೆ ಮಾಧ್ಯಮಗಳಲ್ಲಿ ನೋಡಿದ್ರೆ ಈ ಲವ್ ಜಿಹಾದ್ ತುಂಬಾ ಸದ್ದನ ಮಾಡ್ತಾ ಇದೆ. ಇತ್ತೀಚೆಗೆ ಒಂದು ಅದರ ಕುರಿತಾದ ಸಿನಿಮಾ ಕೂಡ ಬಂದಿದೆ. ಇದಕ್ಕೊಂದು ಉದಾಹರಣೆ ಅಂತ ಹೇಳಿದ್ರೆ, Dakshina Kannada ಜಿಲ್ಲೆಯಲ್ಲಿ ಐಸಿಸ್ನೊಂದಿಗೆ ಸಂಪರ್ಕ ಹೊಂದಿದಂತಹ ಆರೋಪದ ಮೇಲೆ ದೀಪ್ತಿ ಮಾರ್ಲಾ ಇವರು ಏನ್ ಹೇಳ್ತಾರೆ, ಬೇರೆ ಧರ್ಮಕ್ಕೆ ಮತಾಂತರ ಆಗಿ ಮರಿಯುಮ್ ಅಂತ ಆಗಿದ್ರು. ಇನ್ನು ನೈತಿಕ ಪೊಲೀಸ್ಗಿರಿ ಪ್ರಕರಣಗಳು ಸ್ನೇಹಿತರೆ, ನಮ್ಮ ದಕ್ಷಿಣ ಕನ್ನಡದಲ್ಲಿ ಬಜರಂಗ ದಳ ಆಗಿರಬಹುದು, ಹಿಂದೂ ಸಂಘಟನೆಗಳಾಗಿರಬಹುದು, ಇದು ಜಾಸ್ತಿ ಆಗಿದೆ, ಅಲ್ಲಿ ಆಕ್ಟಿವ್ ಆಗಿದೆ. ಇವರು ಕೆಲವೊಂದ್ಸಲ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಪೊಲೀಸರು ಮಾಡ್ಬೇಕಾಗಿರುವ ಕೆಲಸವನ್ನ ಅಂದ್ರೆ ಕಾನೂನನ್ನ ಕೈಗೆ ತೆಗೆದುಕೊಳ್ತಾರೆ. ಇದು ಅಲ್ಲಿ ತುಂಬಾ ಸಮಸ್ಯೆಯನ್ನ ಉಂಟು ಮಾಡ್ತಾ ಇದೆ. ಸ್ನೇಹಿತರೆ, Dakshina Kannada ಎಜುಕೇಶನ್ ವಲಯದಲ್ಲಿ ತುಂಬಾ ಉತ್ತಮ ಮಟ್ಟದಲ್ಲಿದೆ. ಈಗ ಸೆಕೆಂಡ್ PUC result ಬಂತು, ಈ ಸಂದರ್ಭದಲ್ಲೂ ಕೂಡ ಅದು ಮೊದಲನೇ ಸ್ಥಾನದಲ್ಲಿದೆ. ಆದ್ರೆ ಅಲ್ಲಿ ಕೆಲವೊಂದು ಇಂತಹ ಒಂದು ಕೋಮು ಸೂಕ್ಷ್ಮ ಪ್ರದೇಶವಾಗಿ ಮಾರ್ಪಡೋದು ಅಥವಾ ಹಿಂದೂ ಮುಸ್ಲಿಂ ನಡುವೆ ಜಗಳ ಆಗೋದು, ಇದೆಲ್ಲದ್ರಿಂದ ಅಲ್ಲಿ ಸಮಸ್ಯೆಗಳು ಹುಟ್ಟಾಕೊಳ್ತಾ ಇದ್ದೀವಿ. ಹಾಗಾಗಿ ಈ ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ ಅಲ್ವಾ, ಅವರು ಇಂತಹ ಒಂದು ಕೆಲವೊಂದಷ್ಟು ಪಾಯಿಂಟ್ಗಳ ಮೇಲೆ ವರ್ಕ್ ಮಾಡಿದ್ರೆ ಅಲ್ಲಿ ಎಲ್ಲಾ ಸಮಸ್ಯೆಗಳು ಕಡಿಮೆಯಾಗಿ ನಮ್ಮ Dakshina Kannada ಎಜುಕೇಶನ್ ಅಲ್ಲಿ ಹೇಗೆ ಹೆಸರು ಮಾಡ್ತಾ ಇದೆಯಲ್ವಾ, ಅದೇ ರೀತಿ ಬೇರೆ ಬೇರೆ ಕ್ಷೇತ್ರದಲ್ಲೂ ಕೂಡ ಹೆಸರು ಮಾಡೋಕೆ ಸಹಾಯ ಆಗುತ್ತೆ. ಇನ್ನು ಸ್ನೇಹಿತರೆ, ಕಳೆದ 32 ವರ್ಷಗಳಿಂದ ಈ ಕ್ಷೇತ್ರವನ್ನ Congress ಗೆ ಗೆಲ್ಲಿಕ್ಕಾಗದೆ ತುಂಬಾ ಸಂಕಟ ಪಡ್ತಾ ಇದೆ. ಈ ಬಾರಿಯಾದ್ರೂ ಗೆಲ್ಲೇಬೇಕು ಎಂಬ ಹಠಕ್ಕೆ ಬಿದ್ದಿದೆ. ಆದ್ರೆ ಇದು ಎಷ್ಟರ ಮಟ್ಟಿಗೆ ಯಶಸ್ವಿಯಾಗುತ್ತೆ, ಹಾಗೆ BJP ಯ ಭದ್ರಕೋಟೆಯನ್ನ ಭೇದಿಸುವಲ್ಲಿ Congress ಎಷ್ಟು ಸಕ್ಸಸ್ ಆಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಇನ್ನು ಸ್ನೇಹಿತರೆ, ಇದೇ ತಿಂಗಳ ಏಪ್ರಿಲ್ 26ಕ್ಕೆ ಮತದಾನ ನಡೆಯಲಿದೆ. ನೀವು ನಿಮ್ಮ ಹತ್ತಿರದ ಮತಗಟ್ಟೆಗೆ ಹೋಗಿ ಸರಿಯಾದ ವ್ಯಕ್ತಿಗೆ ಮತವನ್ನ ಹಾಕಿ. ಸ್ನೇಹಿತರೆ, ಇದಾಗಿತ್ತು ನಿಮ್ಮ ಮತ ಯಾರಿಗೆ Dakshina Kannada ಲೋಕಸಭಾ ಕ್ಷೇತ್ರ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.